One more one more ಅನ್ಬೇಕು ನೀವು.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಧೀರೇನ್ ಆರ್ ಕೆ ಮಾತಾಡ್ತಾ ಇದ್ದೀನಿ. ನಮ್ಮ ಚಂದ್ರು ಅವರು ಅಂದರೆ ನಿಮ್ಮೆಲ್ರಿಗೂ ಆ, bellulli kabab chandru ಅನ್ಬೋದು, ಅಲ್ಲ ಅಂದರೆ chata pata chata pata chandru ಅಂತ ಹೇಳ್ಬೋದು. ಅವರು ಸೆವೆಂಟೀನ್ತ್ ಆಫ್ ಮಾರ್ಚ್ ನಮ್ಮ ಅಪ್ಪು ಮಾಮ ಅವರ ಬರ್ಡೇ ಅವತ್ತು ಒಂದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ತಾ ಇದ್ದಾರೆ. ನಿಮ್ಮೆಲ್ಲರ ಪ್ರೀತಿಯ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಒಂದು ಹುಟ್ಟು ಹಬ್ಬದ ದಿನ ಯೂಟ್ಯೂಬ್ ಚಾನಲ್ ಒಂದು ಓಪನ್ ಮಾಡ್ತಾ ಇದ್ದಾರೆ. ಒಳ್ಳೆಯದಾಗಲಿ ಅವ್ರಿಗೆ. ಆ, ಒಳ್ಳೊಳ್ಳೆ ಮೋಸ್ಟ್ಲಿ ರೆಸಿಪೀಸು ಏನೋ ಒಂದು ಒಳ್ಳೊಳ್ಳೆ ಕಂಟೆಂಟ್ನ ಕೊಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಈಗಾಗಲೇ ವರ್ಲ್ಡ್ ವೈಡ್ ಫೇಮಸ್ ಆಗಿದ್ದಾರೆ ನಮ್ಮ ಚಂದ್ರು ಅವರು. ಇನ್ನೂ ಸಾಕಷ್ಟು ಆ, ಅವರ ಒಂದು ಅಡುಗೆ ಮುಖಾಂತರ ಒಂದು ಇನ್ನೂ ಒಂದು ಎಲ್ಲೋ ಹಲವಾರು ಜನರಿಗೆ ಇನ್ನೂ ಹೊಟ್ಟೆ ತುಂಬಿಸ್ಲಿ ಅಂತ ಹೇಳ್ತಾ ಇದ್ದೀನಿ. ಆ, ಚಂದ್ರು ಅವರೇ, ನೀವು ನಮ್ಮ ಕುಟುಂಬಕ್ಕೆ ಭಾಳ ಆತ್ಮೀಯರು, ವರ್ಷಗಳಿಂದ ಇದ್ದೀರಾ, ನಮಗೆ ಊಟ ಹಾಕ್ತಾ ಇದ್ದೀರಾ. ನಿಮ್ಮ ಫೇವ್ರೆಟ್ ಮಟನ್ ಬಿರಿಯಾನಿ ಇರ್ಬೋದು, ಚಿಕನ್ ಫ್ರೈ ಇರ್ಬೋದು, ಬೆಳ್ಳುಳ್ಳಿ ಕಬಾಬ್ ಇರ್ಬೋದು, ನಾವೆಲ್ಲರೂ ತಿಂದಿದ್ದೀವಿ. ಭಾಳ ಖುಷಿಯಾಗುತ್ತೆ. ನಿಮಗೆ ಒಳ್ಳೆಯದಾಗಲಿ. All the best.
One more one more ಅನ್ಬೇಕು ನೀವು.